ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಇವತ್ತು ಸಂಜೆ ಆಗ್ತಾ ಇದ್ದಂಗೆ ದೊಡ್ಡ ಮಟ್ಟದಲ್ಲಿ ಮಳೆ ಆಗಿರೋದ್ರಿಂದಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ರೀತಿಯ ಸಮಸ್ಯೆ ಬೆಂಗಳೂರಿನಲ್ಲಿ. ಸೊ ಬೆಂಗಳೂರಲ್ಲಿ ಮಳೆಯ ಅವಾಂತರದಿಂದಾಗಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಸೊ ಮಳೆಗೆ ರಸ್ತೆಗಳು ಜಲಾವೃತ ಆಗಿರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ರಾತ್ರಿ ನಗರದ ಹಲವೆಡೆ ವರುಣನ ಆರ್ಭಟ ಮುಂದುವರಿತಾ ಇದೆ. ಸೊ ಮಳೆಗೆ ಈ HSR layout ಇದೆಯಲ್ಲ, ಹೊಳೆಯಂತಾಗಿದೆ. HSRನ 5ನೇ ಸೆಕ್ಟರಲ್ಲಿ ಮಳೆಯಿಂದ ಆಗಿರುವಂಥ ಅವಾಂತರ ಇದು. ಸೊ ಮ್ಯಾನ್ ಹೋಲ್ ತುಂಬಿ ರಸ್ತೆ ಕಾಣದಂತೆ ಆಗಿದೆ. ಸೊ ಭಾರಿ ಮಳೆಗೆ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಸಂಜೆ ಆಗ್ತಾ ಇದ್ದಂಗೆ ಪಾಪ ಎಲ್ಲರೂ ಕೆಲಸಕ್ಕೆ ಹೋಗಿರ್ತಾರೆ, ವಾಪಸ್ ಮನೆಗೆ ಬರುವಂಥ ಸಮಯದಲ್ಲಿ ಮಳೆಗೆ ಸಿಕ್ಕಾಕಿಕೊಂಡ್ರು. ಜೋರು ಮಳೆ, ಸೊ ಹಂಗಾಗಿ ಈ ರೀತಿಯ ಸಮಸ್ಯೆ ಆಗಿದೆ. HSRನ 5ನೇ ಸೆಕ್ಟರ್ನಲ್ಲಿ ಆಗಿರುವಂಥ ಅವಾಂತರ ಇದು.